ಬರ್ತಾಳೆ ಚಿನ್ನದ ರಾಣಿ, ತರ್ತಾಳೆ ಚಿನ್ನದ ರಾಣಿ, ಬರ್ತಾಳೆ ಚಿನ್ನದ ರಾಣಿ, ತರ್ತಾಳೆ ಚಿನ್ನದ ರಾಣಿ. ಹಾರಾಡಿ ತೂರಾಡಿ ನೀನು ಮನಿಗ್ ನಡಿ, ಹಾರಾಡಿ ತೂರಾಡಿ ನೀನು ಮನಿಗ್ ನಡಿ, ಹಾರಾಡಿ ತೂರಾಡಿ ನೀನು ಮನಿಗ್ ನಡಿ. ಬರ್ತಾಳೆ ತರ್ತಾಳೆ.
ಏ ಯಾಕೆ ಪಕ್ಕಿ ನಿನ್ ರಾಣಿ ಬರ್ತಾಳೆ ಚಿನ್ನದ ರಾಣಿ, ಬರ್ತಾಳೆ ಚಿನ್ನದ ರಾಣಿ ಅಂತ ಇದ ಹಾಕಿದ್ರೆ ಹಣೆ ಬಾರ. ಹಾಂ, ಆಡೋದು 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 ಏನು ಹುಚ್ಚ ಅನ್ಬೇಕ, ಶಾಣೆ ಅನ್ಬೇಕ? ಹಚ್ಚತ್ತ ಮ್ಯಾಗ ಹೋಲಿ ಅದು.
ತರ್ತಾಳೆ ಚಿನ್ನದ ರಾಣಿ.
ಹಾಂ, ಸಾಕಾಗಿ ಹೋಗೈತಿ ಇದ್ರ ಕಾಲ. ಯಾವಕ್ಕೆ ರಾಣಿ ಏನ ನಡಿ ಅತ್ಲಾಗ ರಾಣಿ ರಾಣಿ.
ತರ್ತಾಳೆ ಚಿನ್ನದ ರಾಣಿ, ಬರ್ತಾಳೆ ಚಿನ್ನದ ರಾಣಿ, ತರ್ತಾಳೆ ಚಿನ್ನದ ರಾಣಿ.
ಏ ಪಕ್ಯ, ಏ ಉಚ್ ಪಕ್ಯ, ಆಯಿ ಎಲ್ಲದಾಳ?
ಒಳಗದಾಳ.
ಆಯಿ ಕರಿ, ಆಯಿ.
ಯಾರದು?
ಏ ನೀ ಯಾವ ಬಂದಿ ಬಸ್? ಏನ್ ತಂದೆ?
ಏನಿಲ್ಲ. ಏ ಏನು ಬಿಡಲ್ಲ.
ಇಲ್ಲ.
ಏ ಹುಚ್ಚಿಗತ್ತೆ ಮಾಡತ್ತ ನಾವು.
ಏ ಅದ್ರ ಕೈಗೆ ಯಾಕೆ ಕೊಟ್ಟೆ ನೀ? ಮೊದ್ಲ ಹುಚ್ಚ ಹುಚ್ಚದ್ ಬಿಡು, ಅದನ್ನ ಬಿಡು.
ಏ ಇವನೇ ಕಸನ.
ಒಂದೇನು ಮಾಡ್ತಿ ಬಿಡಲ್ಲ ಅದನ್ನ ಚೀಲ ಬಿಡಲ್ಲ ಚೀಲ.
ಏ ಬಿಡಲ್ಲ, ಏ ಬಿಡಲ್ಲ, ಬಿಡ.
ಹೊಡಿಬೇಡ ಜೋರಾಗಿ ಪಾಪ. ಹ್ಞೂ ಆರಾಮದೀನಿ, ನೀ ಆರಾಮದಿ ಇಲ್ಲ?
ಆರಾಮಿದಲ್ಲ ಆಯಿ? ಹಾ, ನಾನು ಏ ಇಲ್ಲ.
ನೋಡದ ನೋಡದ ಯಪ್ಪ, ಮಾಡ್ಬಾರ್ದು ಬಿಡ, ಮಾಡ್ಬೇಡ ಬಿಡಲ್ಲ ಹಂಗ. ಯಾಕೆ ಹಂಗೆ ಮಾಡ್ತಿದಿ? ಸುಮ್ ಕುಂದ್ರ ಆಡ್ಕೊಂತ ಆಡೋದು ಆಡಪ್ಪ ಆಡು.
ಅದೇ ಅದೇ ಭಾಳ ದಿನ ಆಗಿತ್ತಲ್ಲ, ಏ ಭೇಟಿ ಆಗಾಕ ಬಂದಿದ್ದೆ ಸುಮ್ಮ.
ಹ್ಞೂ ಹ್ಞೂ ನಿಮ್ಮವ್ವ ಆರಾಮದಾಳ?
ಹಾ, ಆರಾಮದಾಳ. ನೀನು
ಅಯ್ಯಯ್ಯ ನೋಡಪ್ಪ ಹಿಂಗ ಮಾಡ್ತೀನಿ.
ನೀ ಎಲ್ಲಾರ ಬಿಡ್ಬೇಕಿಲ್ಲ, ಒಳಗರ ಕಟ್ಟಿ ಹಾಕಿ
ಇಲ್ಲಪ್ಪ ಇರ್ಲಿ, ಮೊಮ್ಮಗ ಐತೆ ಅದು ಗಾಡು ಕೂತ್.
ಮತ್ತೆ ಕಡದ ಗಿಡದ ಅನಿಸ್ತೀನಿ ನಾನು.
ಅಯ್ಯ ಇಲ್ಲಿ ತಗೊಳಪ್ಪ, ತೀರಾ ಭಾರಿ ಅಪ್ಪ ಆದವ್ರು ನೀನು.
ಹಿಂಗೆ ಮಾಡ್ತಾನೆ ಡೈಲಿ.
ಹಿಂಗ ಮಾಡ್ತೈತೆ, ಏನು ತಿಳಿದ ಮಾಡ್ತೈತಿ, ಏನು ಮಾಡುತ್ತಮ್ಮ? ಹ್ಞೂ ಹ್ಞೂ ಹೊಡಿಬೇಡಪ್ಪ ಅವನು, ಹೊಡಿಬೇಡಪ್ಪ ಅವನು.
ಗಾಡಿ ತಗೋತಾನ ಇನ್ನೊಂದು ಗಾಡಿ.
ಹ್ಞೂ ಮುಟ್ಬಾಡಪ್ಪ ಅವ್ನ ಗಾಡಿ. ಆಡಪ್ಪ ಡೂರಿ ಡೂರಿ ಡಮ್ ಡಮ್ ಡೂರಿ ಡೂರಿ ಡಮ್ ಡಮ್ ಅಂತ ಆಡಪ್ಪ ಆಡ.
ಡೂರಿ ಡೂರಿ ಡಮ್ ಡಮ್, ಡೂರಿ ಡೂರಿ ಡಮ್ ಡಮ್,
ಹಾಂ ನೋಡ ಹೆಂಗೆ
ಹೊಡೆದಲ್ಲ ಏ
ಡೂರಿ ಡೂರಿ ಡಮ್ ಡಮ್,
ಹೇಳ್ತಾನೆ ಹೆಂಗೆ ಕೇಳ್ತಾನಪ್ಪ. ಹಂಗೆ ಮಾಡ್ತೈತಿ, ಏನು ಮಾಡ್ಬೇಕು ಮತ್ತೆ? ಹಂಗೆ ನುಗ್ಸ್ಕೊಂಡು ಹೋಗೋದಲ್ಪ ಮತ್ತೆ. ಹಾಂ ಹಾಂ ಹ್ಞೂ ಇಲ್ಲ ಎಲ್ಲರಿಗೂ ಗೊತ್ತೈತಿ ಓಣ್ಯಾಗ.
ಹಿಂಗೆ ಓನ್ಯಾಗೆಲ್ಲ.
ಹಾಂ ಹಿಂಗಾಗಿ ಯಾರು ಮಾತಾಡ್ಸೋಲ್ಲ, ಅಷ್ಟ ಇದು ಮಾಡ್ತಾರೆ, ಹಂಗೆ ಐತಿ ಬಿಡ ಅಂತ ಸುಮ್ ಬಿಟ್ಬಿಡ್ತಾರೆ.
ಹೌದು ಬಿಡು,
ಹಾಂ ಹಾಂ
ಡೂರಿ ಡೂರಿ ಡಮ್ ಡಮ್, ಡೂರಿ ಡೂರಿ ಡಮ್ ಡಮ್.
ಸ್ವಲ್ಪ ದವಾಖಾನೆ ತೋರಿಸ್ಬೇಕು ನಿನಗೆ ಎಷ್ಟು.
ಎಲ್ಲ ದವಾಖಾನೆ ತೋರಿಸಿದ್ದಾತು, ಎಲ್ಲ ಮಾಡಿದ್ದಾತಪ್ಪ, ಏನಾದರೂ ಕೆಲಸ ಆಗೋಲ್ತು. ಅವ್ರು ಒಬ್ಬ ಸತ್ತು ಹೋದ್ಲ ಅವ್ರವ್ವ, ಅವರಪ್ಪ ಕುಡ್ದು ಅಲ್ಲಿ ಇಲ್ಲಿ ಬೀಳ್ತೈತಿ. ಇದು ನೋಡಿದ್ರೆ ನಂಗೆ ಜೋಡ್ ಮಾಡಿ ಹೋದ್ರೆ ನನ್ನ ಕೊಳ್ಳಿಗೆ, ನಾನು ನೋಡಿದ್ರೆ ವಯಸ್ಸಾಗೈತಿ, ಏನು ಮಾಡ್ಬೇಕು? ಮೊಮ್ಮಗ ಬಂಗಾರದಂತ ಮೊಮ್ಮಗ ಹಿಂಗೆ ಹಾಕಿ ಕುಂತೈತಿ, ಸಂಕಟ ಆಗಕತ್ತೈತಿ. ಆದ್ರ ಭಾಳ ಚಂದ ಹೇಳ್ತಾನ, ಹೇಳಿದ್ದೆಲ್ಲ ಹುಸಿನ ಹೋಗಂಗಿಲ್ಲ ಒಂದು.
ಹಾಂ ಹಾಂ
ಹ್ಞೂ ಯಾರಿಗೇನೇನ ಅಂದ್ರೆ ಖರನೇ ಬಿಡ್ತತ್ತಮ್ಮ.
ಹೌದಾ?
ಹ್ಞೂ ಇಂಥ ಹುಚ್ಚ ಅಂತೀಯೋ ಶೆಣೆ ಅಂತೀಯೋ ಏನು ದಿಕ್ಕ ತಿಳಿವಲ್ತು ನೋಡಪ್ಪ. ಈಗ ಏನು ಮಾಡ್ಬೇಕು ಏನು ನೋಡ್ದ ಅದ ಅಯ್ಯ ಸತ್ತ ಹುಡುಗ ಸತ್ ಲೋ.
ಏ ಏ ಸರಿ ಹೋಗ್ರ, ಸರಿ ಸರಿ ಅಲ್ಲೇ ಪಕ್ಕೆ.
ಹಿಂಗೆ ಯಾಕೆ ಮಾಡ್ತೀಳಪ್ಪ ಅಕ್ಕೆ? ಸಾಕಾಗಿ ಹೋಗೈತಪ್ಪ ನಿನ್ನ ಸಲುವಾಗಿ ನಾನು ಹಣೆ ಬರ್ಬೇಕೈತಿಲ್ಲ ಇದು.
ಒಂದು ಹಗ್ಗಾರ ಕಟ್ಟೆ ಇದು ಇದಕ್ಕೆ ಹಚ್ಚಣಿಗೆ
ಹಾಂ ಹಿಂಗ ಮಾಡ್ತಾನ ನೋಡು, ಸುಮ್ ಕುಂತ್ ಕುಂತ ಏನ್ರ ಒಂದು ಅನಾಹುತ ಮಾಡ್ತಾನೆ, ಯಾರ ಮ್ಯಾಗಾರ ಬೀಳೋದು ಮಾಡೋದು.
ಮದುವೆ ಮಾಡ್ಬೇಕಿಲ್ಲ ಮದುವೆರ
ಹ್ಞೂ ಇದನ್ನ ಅಂದಾಜು ಜೋಪಾನ ಮಾಡಿದ್ರೆ ರಗಡಾಗೈತೆ ನನಗೆ. ಈ ಹುಚ್ಚಿಗೆ ಯಾರು ಹೆಣ್ಣು ಕೊಡ್ಬೇಕು? ಚಲೋ ಇದ್ದವ್ರಿಗೆ ಹೆಣ್ಣು ಸಿಗಂಗಿಲ್ಲ.
ಕೊಡ್ತಾರ ಅದು. ನಾನು ಮದುವೆ ಆಕೆ ಆಯ್ತು. ಏ ಏ ಸರಿ ಹೋಮರ ಹೋಗ.
ಅವ್ನ ಮದುವೆ ಏ ತಮ್ಮಕ್ಕಲ್ಲ ಅವ. ಏ ತಮ್ಮಕ್ಕಲ್ಲ.
ಏ ನಾ ಓದ್ತೀನಿ.
ಏ
ಏ ಸರಿ ಬಿಲ್ಲ.
ನಾ ಗಂಡ ಆತ, ನೀ ಹೆಂಡ್ತಿ ಅಂತ.
ಏ ಎಲ್ಲಿ ಬೇಡ ಬೇಡ
ಏ ಹೋಗಲ್ಲ ನಡೆ, ಏ ನಡೆ.
ನಾ ಗಂಡ ಆತ,
ಬೇಡ ಬೇಡ ಬ್ಯಾರೆ ಹೆಣ್ಣು ಚಲೋಕಿ ನೋಡೋಣ.
ಏ ಹೋಗಪ್ಪ, ನಡೆ ನಡೆ ನಡೆಲೆ.
ಅಪ್ಪ ಅಮ್ಮ ಆಟ ಆಡೋಣ ಇಬ್ರು.
ಏ ಹೋರ ಹೋಗ ಕಡೆ. ಏ ಆಯ್ ಹೇಳವ್ರಿಗೆ.
ಆಕಿ ನಿನ್ ರಾಣಿ ಬರ್ತಾಳಲ್ಲ, ಆಕಿ ಬರ್ತಾಳೆ ಬಣ್ಣದ ರಾಣಿ, ಆಕಿನ ಮಾಡ್ಕೊ ಒಂಚೂರು.
ಎಲ್ಲಿದಾಳ?
ಹಾಂ ಹೋಗು ಹೋಗು. ಹಾಂ ಬರ್ತಾಳ ಆಕಿಂದಿತ್ತ.
ಹಾ, ರಾಣಿ ನೀನು ಅಲ್ಲ, ರಾಣಿ
ಆಕಿ ಜೊತೆಗೆ
ಹಾಂ ರಾಣಿಯಾಗ.
ಹಾಕಿನ ಹೋಗಿ ನಡಿ.
ಹಾಂ ಇದ್ರ ಸಲಾಗಿನ ಬರುದಿಲ್ಲ. ಮನೆ ಸಲ ಮಕ್ಕೊಂದಾಗ ಮುಕ್ಕಳಿ ಕಡ್ದು ಬಿಟ್ಟಾನ, ನಂಜ್ ಆಗ್ಬಿಟ್ಟದ.
ಹೌದಾ?
ಹ್ಞೂ ಎರಡು ಹಲ್ಲು ನಟ್ಟಾವ, 8 ಹೊಲಿಗೆ ಬಿದ್ದಾವ.
ಇಲ್ಲ ಯಾರ ಮನೆ ಕೊಡ್ತಾನ?
ಹ್ಞೂ ಹೊಯ್ಕೊಂದಿನಿ 2 ದಿನ ಹೊಯ್ಕೊಂದಿನಿ ಇವನ್ ಸಲಾಗ.
ಅಯ್ಯೋ, ನೀ ಏನು ಚಿಂತೆ ಮಾಡ್ಬೇಡ. ಅದಕ್ಕ ಇನ್ನು ನಂಜಿನ ಇಂಜೆಕ್ಷನ್ ಮಾಡ್ಸೈತಾಳು, ನಂಜಾಗೋದಿಲ್ಲ ಅವ್ನು ಕಡ್ದದ್ದು.
ಅದ್ರ ಸಲಾಗಿ ಇವ್ ಕಟ್ರೆ ಅಂಜಿಗೆ ಬರ್ತದ ನನಗೆ.
ಅದ
ಸುಮ್ಮ ಅವನು ಬೈತಿರ್ತಾಳ ಆಯಿ ಕಡೆ ಹೋಗ್ಬಾ ಅಂತೇಳಿ. ಅದ್ರ ಸಲ ನಿನ್ನ ಸಲಾಗೆ ಬಂದಂಗ ನಾ.
ಯಾರದಾರಪ್ಪ? ಹೌದು, ಮತ್ತು ನನ್ನ ಸಂಬಂಧರ ಬರ್ಬೇಕಲ್ಲಪ್ಪ, ನನ್ನ ಜೀವ ತನ ಬರ್ಬೇಕಲ್ಲ, ಅದನ್ನ ನಾ ಜೋಪಾನ ಮಾಡ್ಬೇಕು.
ಹ್ಞೂ ಹೌದು ಮತ್ತೆ.
ಅವ್ರಪ್ಪ ನೋಡಿದ್ರು ಕುಡ್ದು ಅಲ್ಲೇ ಬಿದ್ನೆ ಇಲ್ಲಿ ಬಿದ್ನೆ, ಎಲ್ಲಿ ಐತೋ ಏನು, ಮನೆ ಅಂತ ನೋಡೋರಿಲ್ಲ, ಸಂಸಾರ ಅಂತ ನೋಡೋರಿಲ್ಲ. ಇದು ನೋಡಿದ್ರೆ ಹಿಂಗೆ ಹುಚ್ಚಾತು. ಹೌದಾ?
ಏ ಆಯಿ ಇದು ಚಾಯ್ ಕೊಡಲ್ಲ ಕೊಡಿತು.
ಏ ಇಲ್ಲ, ಹಂಗೇನಿಲ್ಲ, ಮಾಡ್ತೈತದ ಹಂಗೆ.
ಹಾಂ
ಪಪ್ಪಕ್ಕೆ ಪಕ್ಕೆ ಲೋ ಪಕ್ಕೆ
ಆಯ್ ನೋಡ ಆಯ್,
ಹಾ.
ನೋಡಿ ಸುಮ್ ಕುಂದ್ರು, ಹಿಂಗೆ ಆಡ್ಕೋತ ಕುಂದ್ರದು.
ಇವನ್ ಮುಂದೆ ಯಾರೊಬ್ರು ಬೇಕೇ ಬೇಕೀಗ.
ಹ್ಞೂ, ಒಬ್ರು ಬೇಕಪ್ಪ, ಅದಕ್ಕೆ ಕುಂತ್ ಬಿಟ್ಟಿರ್ತೀನಿ. ಅಡ್ಗೆ ಪಡ್ಗೆ ಮಾಡಿದ್ರ ಮುಂದೆ ಬಂದು ಆಟ ಆಡ್ಕೊಂತ ಕುಂತ್ ಬಿಟ್ಟಿರ್ತೀನಿ ನಾನು.
ಮತ್ತೆ ಯಾರು ಹೋಗೋರ್ ಬರೋರ್ ಕಟ್ಕೊಂಡ್ ಅಡ್ಯಾಡ್ಬಿಡ್ತಾನ.
ಅದೇ ಹ್ಞೂ, ಏನು ಮಾಡ್ಬೇಕು, ಹಿಡಿದು ಕಡದ್ರ ಮಂದಿನ.
ಹಾಂ
ಲೋ ಎಲ್ಲೋ ಏಯ್ ಹೇಳಲ್ಲ ಹೇಳಲ್ಲ, ಏ ಬಾ, ತಗೋ ತಗೋ ತಗೋ, ಕೊಡು ಕೊಡು ಅಜ್ಜಿ, ಕೊಡು ಕೊಡಪ್ಪ, ಕೊಡು ಕೊಡು ಕೊಡು.
ಏಯ್ ಬಿಡು ಬಿಡು ಬಿಡು, ಕೊಡು ಕೊಡು ಬಾಲೆ ಬಾ.
ಏ ಬಾ ಬಾ ಚತ್ವಲ್ಲೋ, ಮೊನ್ನೆರ ಮೊನ್ನೆರ ಅಜ್ಜಿದ್ ಮಾಡ್ತೀಯ, ಮಂದಿ ತಲೆ ಹೋಗಿ ಜಗಳ ತೆಗೆದು ನೋಡು ಬಾಡೆ. ಇದೊಂದು ಏನಲ್ಲ, ಒಂದು ಸ್ವಲ್ಪ ಬುದ್ಧಿ ಐತೆ ನಿನಗೆ? ಸ್ವಲ್ಪ ಬುದ್ಧಿ ಐತೆನ?
ಆಯ್ ಹಗ್ಗ ತೊಂಬ ಕಟ್ಟು ಸುಮ್ ಕುಂದ್ರದಿಲ್ಲ ಹಿಂಗಾದ್ರೆ.
ನೋಡಿದಿಲ್ಲ, ಕೈಕಾಲು ಕಟ್ಟೋಗಿತ್ತು ನೋಡ ಪಾಕಿ ನಿನ್ನ ನೋಡಿ ಹಿಂಗ ಮಾಡ್ತೀನಿ ಬಿಡೆ.
ತಡಿ, ಹಿಂಗಾದ್ರೆ ಬರೋಬ್ಬರ ಇಲ್ಲ ಒಂದು ಮಾಡ್ದೆ ತಡಿವ್ನಿ.
ಏ ಯಪ್ಪ, ಏನ್ ಮಾಡ್ತಿದ್ದಿ? ಏ ಬೇಡ ಬೇಡ, ಹೊಡಿಬೇಡ, ಏ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ಏ ಹೊಡಿಬೇಡ, ಅಯ್ಯ ಹಿಡ್ಕೊಂಡು, ಏ ಏ ಬಿಡಲ್ಲ ಬಿಡಲ್ಲ, ಕಾಲು ಕಾಲು ಬಿಡ್ತೀನಿ ಕಾಲು ಬಿಡ್ತೀನಿ, ಯಾರು ಬರ್ರಿ, ಬಿಡಿಸುವ ಒಂದೆರಡು ಹೊಡೆದು ಬಿಡಿಸಿ
ಹಿಂಗಾದ್ರೆ ಅಲ್ಲಿ ಆಯ್ ಆಯ್ ಆಯ್ದು ತೋತೆ ಆಯ್ ಇನ್ನೊಂದ್ಸಲ ತೋತೆ ಇನ್ನೊಂದ್ಸಲ. ಬಿಡುಲೇ.
ಬಿಡು ಬಿಡು ಕುಸಲ ಬಿಡು.
ಸಾಯ್ಬಿಡಿತ್ತು.
ಸಾಸ್ಕೊಡ್ರಿ ಹೊಲ ಹತ್ತಿ ನಡಿ ಆ ಕಡೆ.
ನೋಡಲ್ಲ ನೋಡ. ಹಾ ಏ ಮತ್ತೆ ಹಂಗ ಮಾಡ್ತಾನ
ನಡಿ. ಏ ಕುಸಲ ಬಿಡು, ನಾ ಹೊತ್ತು ಹೊಳೆ ಮೇಲೆ ಎಲ್ಲ ಮಾಡ್ತೀನಿ ಕುಸಲ.
ಮತ್ತ. ಅಯ್ಯ ನೋಡದ ಹಿಂಗ ಮಾಡ್ತಾನ ನೋಡಪ್ಪ, ಸಾಕಾಗೈತನ.
ಈ ಕಡೆ ಬನ್ನ. ಬಿಡಿಸ್ಬೇಕು ನೀವು ಎಲ್ಲ ಬಿಟ್ಟು ಕುಂದ್ರಬಾರ್ದು, ಹಂಗೆ ಬಿಟ್ಟು ಕುಂದ್ರಬಾರ್ದು.
ಏನು ಬಿಡಿಸ್ತಾನ ನನಗ?
ಬಿಟ್ರೆ ಹೊಡೆದ್ರೆ ಏನ್ ಮಾಡೋರು?
ಅವ ಹಸ್ಕೊಂತಾನೇನಪ್ಪ. ಯಪ್ಪ ಯಪ್ಪ, ಬೇಡ ಬೇಡ, ಹೋಗ್ಬೇಡಪ್ಪ, ನನ್ನ ಮಾತು ಕೇಳ, ನನ್ನ ಮಾತು ಕೇಳ, ನನ್ನ ಮಾತು ಕೇಳ, ನನ್ನ ಮಾತು ಕೇಳ.
ಏ ಬಿಡು, ಹಂಗೆಲ್ಲ ಹೊಡಿಬಾರ್ದು, ಹೊಡಿಬಾರ್ದು ಹಂಗೆಲ್ಲ.
ಅಯ್ಯಯ್ಯ ಮಾತು ಹಿಡ್ದ, ಯವ್ವ ಮಾತು ಹಿಡ್ದ.
ಏ ಬಿಡು, ಸಾಯ್ ಹೊಡೆದು ಕುಸಲ್ ಬಿಡು.
ಏ ಯಪ್ಪ ಬಿಡ್ಸ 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 ಯಪ್ಪ ಬಿಡ್ಸ, ಏ ಬಿಡ್ಸ,
ಏ ಬಿಡು ಕುಸಲ್ ಹೊಡೆದು ಹೋದ ಕುಸಲ್ ಬಿಡು. ಏ
ಏ ಬಿಡ ಬಿಡು ಬಿಡು ಬಿಡು.
ಬಿಡು.
ಯವ್ವ ಕೋತಿಗಿದ್ಯಲ್ಲ ಹುಡುಗನ್ನ, ಯವ್ವ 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 ಕೋತಿಗಿದ್ಯಲ್ಲ ಹುಡುಗನ್ನ ಹಿಂಗ ಮಾಡ್ತಾ ನೋಡಿ ಅಣ್ಣ, ಸಾಕಾಗಿ ಹೋಗೈತೆಪ್ಪ ಇವನ್ ಸಲುವಾಗಿ.
ಬಿಡಿಸ್ಬೇಕು ಬನ್ನಿ, ಹಂಗೆಲ್ಲ ಹುಚ್ಚು ಕುಂದ್ರಬಾರ್ದು, ಬಿಡಿಸ್ಬೇಕು ನೀವು ಎಲ್ಲ.
ನೋಡು ನೋಡು ಮಾಡೋದು ನೋಡು, ಆ ಗೋರಿಲ್ಲ ಮಾಡ್ದಂಗ ಮಾಡ್ತತ್ ನೋಡೋದು, ಅಡವ್ಯಾಗ ಒಯ್ದ್ಬಿಟ್ಟು.
ಗೋರಿಲ್ಲ ಗೋರಿಲ್ಲ ಅಪ್ಪಿವ, ಗೋರಿಲ್ಲ ಅಲ್ಲಿ ಗೋರಿಲ್ಲ ಅಪ್ಪಿವ, ಅದಕ್ಕೆ ಹಿಂಗ್ ಮಾಡ್ತಾನ.
ಹಾ
ಎಲ್ಲ ಮಾಡಬಾರ್ದಪ್ಪ, ಹುಚ್ಚರ್ಗತೆ ಮಾಡ್ಕೊ ಕೂತ್ರೆ ಹೆಂಗದ? ಹೊಡಿದ್ರ ಹೊಡ್ಕೊತ್ ಕುಂದ್ರದಲ್ಲ ಅದು, ಹುಚ್ಚರ್ಗತೆ ಕುಂದ್ರಬೇಕು. ನೀವು ಹಿಡ್ಕೊ ಕುಂದ್ರಿ ಜರ, ಬಿಡ್ಬೇಡ್ರಿ ಹಂಗೆಲ್ಲ.
ಏನ್ ಮಾಡ್ಲಿ ಅಣ್ಣ, ಸಾಕಾಗ್ಬಿಟ್ಟು.
ಮಕ್ಕಳು ಬಿಟ್ರಪ್ಪ ಅಂದ್ರೆ ಯಾವ ಮಕ್ಕಳು ಕೊಲ್ಲಿ ನಮ್ಮ ನಮ್ಮ ತಗೋತ ನೀನು ಹೊಳ್ಳಿ ಸಾಕಾಯ್ತು ಹೋರಿ.
ಅಯ್ಯಯ್ಯ ನೀನು ಹೊಡಿತಾನಪ್ಪ ಹೆಚ್ಚು ಕಮ್ಮಿ ಅದು. ಅಯ್ಯಪ್ಪ ಹೋಗ್ಯಪ್ಪ ನೀ ಹಂಗೆ ಮಾಡ್ಬಿಡಲ್ಲ, ಮನೆಗೆ ಯಾರ ಬರ್ಬೇಕ ಬೇಡಲ್ಲೋ, ಏನ್ ಗಂಟು ಬಿದ್ದಲ್ಲೋ ನೀನ್ ಪಕ್ಯ, ಸಾಕಾಗಿ ಹೋಗೈತಪ್ಪ ನಿನ್ ಸಲುವಾಗಿ.
ಹಂಗೆ ಮಾಡಬಾರ್ದು ಅದ.
ಅದ್ ಹೊಚ್ಕೊಂತೀಯ ಇನ್ನ? ಹೊಚ್ಕೊ ನೋಡ, ಮತ್ತೆ ಹಿಂಗ್ ಮಾಡಕತ್ ನೋಡ್ರಿ.
ಇದೇ ಹೊತ್ತಂತ ನೋಡ್, ಹಂಗ ಅದ ಮತ್ ಬಿಡ್ತಾನ ನೋಡ್. ಇಲ್ಲ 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 ಇಲ್ಲ, ಅಮ್ಮ ಅಮ್ಮ, ಏ ಏ ಅಮ್ಮ ಅಮ್ಮ ಅಮ್ಮ, ಏ ಹಂಗೆ ಮಾಡಬಾರ್ದು ಬಾರೋ.
ಯಾರು ಮದಿ ಕೊಡಿತಾನ?
ತಗೋ ಬಡಿ, ಏ ಹೊಡಿತಾಳ, ಏ ಹೊಡಿತಾಳ, ಬಡಿಗಿಲೆ ಹೊಡಿತಾಳ, ಹೊಡಿತಾಳ ಆಕಿ ಹೊಡಿತಾಳ, ಬಾಯಪ್ಪ ಬಾ, ಹೊಡಿತಾಳ. ಅವ್ವ ಅನ್ಸ್ಕೋತೇವಲ್ಲ. ಇನ್ನಾರ ಸುಮ್ ಕುಂದ್ರಿ ಅಪ್ಪ, ಯಪ್ಪ ಸುಮ್ಮ ಮಕ್ಕೊಂಬಿಡು, ತಣ್ಣಗೆ ಮಕ್ಕೊಂಬಿಡು, ಮಕ್ಕೊಂಬಿಡಪ್ಪ, ಮಕ್ಕೊಂಬಿಡು, ಮಕ್ಕೊಂಬಿಡು, ಹ್ಞೂ ಮಕ್ಕೊಂಬಿಡಪ್ಪ, ಸುಮ್ ಸುಮ್ ಮಕ್ಕೊಂಬಿಡು. ಮಲಗಿಸ್ತೀನಿ ಹೇಳ ಅವನು, ಮಲಗಿಸ್ತೀನಿ, ಸುದ್ದಿ ಹೊಡ್ದು ಮಲಗಿಸ್ತೀನಿ, ಮಲಗಿಸ್ತೀನಿ, ಸುದ್ದಿ ಹೊಡ್ದ. ಹ್ಞೂ ಯವ್ವ ನೋಡವ್ವ, ಎಲ್ಲರ ಕಡೆ ಅನ್ಸಕ್ಕೆ ಹಸ್ತಾನ ನೀವು ಮಾಡ್ಯಾವ ಇದೊಂದು. ಎಲ್ಲರೂ ಅನ್ಬೇಕು ನೋಡು, ಓಣ್ಯಾನಾರು ಅಷ್ಟ್ರು ಓಡಿಸ್ಬೇಕು ನಾನು. ಏನು ಸಾಕಾಗಿ ಹೋಗೈತಿ ಇವನ್ ಕಾಲಾಗ. ಮಕ್ಕೋ ಸುಮ್ ಬೀಳ್ ಬೀಳ್, ಜ ಜ ಜ ಜ ಲಾಲಿ ಉಣ್ಣ ಕೊಡ್ತೇನೆ ನಡಿ ನಡಿ. ಇಲ್ಲ ಇಲ್ಲ ಬರಂಗಿಲ್ಲ ನಡಿ. ಊಟ ಮಾಡ್ದಿಲ್ಲ?
ಏ ಎಲ್ಲಿ ಬಿಟ್ಟು ಬಿಡು ಅಬಿ.
ಇಲ್ಲ ಅಲ್ಲಪ್ಪ, ಅಲ್ಲಲ್ಲ, ಮೊದ್ಲ ಹುಚ್ಚೈತಿ, ಅವನ್ನ ಹೊಡ್ಯಾಕ ಹೊಕ್ಕಿ ಅಲ್ಲಿ ನೀನು ಎಷ್ಟು ಶಾಣೆ ಇದೆ.
ಅಲ್ಲ ದನ ಅವನ ಏನವನ? ಅಲ್ಲ ಹೊಡೆದ್ರೆ ಸುಮ್ ಕುಂದಿರ್ತಾನ, ನಾ ಹೊಡ್ಯಾಕ ಹೋದೆ.
ಅಯ್ಯಯ್ಯೋ ಹೊಡಿತೈತಿ ಅಪ್ಪ ಅದು, ನೋಡುದಿಲ್ಲ ಅಮ್ಮನ ಮೈ ಮ್ಯಾಗ ಹೋಗಿ ಪಾಪ ಓಣ್ಯಾನವ್ರಲ್ಲ, ಹಿಂಗಾಗಿ ನನ್ನ ಮಾರಿ ನೋಡಿ ಸುಮ್ಮ ಇರ್ತಾರೆ ಓಣ್ಯಾನವ್ರು, ಗೊತ್ತೈತೆ ನಿನಗೆ?
ನಾ ಏನೋ ನೀ ಬಿಟ್ಟಿದ್ರೆ ಹೊಡೆದು ಬಿಡ್ತಿದ್ದೆ ಸುಮ್ಮನೆ, ನೀ ಹಿಡ್ದೆ ಸುಮ್ಮದಿನ, ಇಲ್ಲಿಕಂದ್ರೆ ಅವ್ನು ತಿಂದೇ ಬಿಡ್ತಿದ್ದೆ ನಾ ಹಂಗೆ.
ಹೊಡಿಬೇಡ ಹೊಡಿಬೇಡ, ನಿಮ್ಮ ಅವ್ಗೆಲ್ಲ ಹೇಳಕ್ಕೆ ಹೋಗ್ಬೇಡಪ್ಪ, ಮತ್ತೆ ಕಳ್ಸೋದಿಲ್ಲ ಆಕಿ ಇಲ್ಲೇ, ನಿನ್ನೂ ಕಳ್ಸೋದಿಲ್ಲ, ತಾನು ಬರೋದಿಲ್ಲ ಆಕಿ ಮುಂದೆ ಏನು ಹೇಳಕ್ಕೆ ಹೋಗ್ಬೇಡ.
ಹೇಳಲ್ತ
ಹಾಂ ಅಲ್ಲ ಪಕ್ಕೆ ಪಕ್ಕೆ ನೋಡು, ಅದನ್ನೇ ಯಾಕೆ ಹಿಡ್ಕೊಂತ ಬಿಡು, ಅದನ್ನು ಕಂಬ ಐತಿ ಅದು, ಹಿಡಿ.
ಹಾಂ ಹೇಳಲ್ತ.
ಸಕ್ರೆ ಚಾಪಡಿ ತೊಂಬ ಹೋಗಲು, ಸಕ್ರೆ ಚಾಪಡಿ ತೊಂಬ ಯಪ್ಪ. ಹ್ಞೂ ಹಿಡಿ, ಅಯ್ಯೋ ಹ್ಞೂ ಹಿಡಿ, ಹ್ಞೂ ಹಿಡಿಯಪ್ಪ ಹಿಡಿ. ಪಕ್ಕೆ ನಿನಗೆ ಹೇಳಕತ್ತೇನಲ್ಲ, ಹಿಡಿ ನೋಡು, 10 ರೂಪಾಯಿ ಸಕ್ರೆ ತಗೋ, ಹ್ಞೂ 2 ರೂಪಾಯಿ ನೀ ತಿನ್ನು, ಹ್ಞೂ ಉಳ್ದು ಚಾಪಡಿ ತೊಗೊಂಬ. ಹಾಂ ಹೋಗು ಹೋಗಪ್ಪ, ಲಘು ಬಾ ಲಘು ಬಾ, ಮತ್ತೆ ಅಲ್ಲೇ ನಿಂತಿ.
ಹ್ಞೂ
ಇಲ್ಲ ಇಲ್ಲೋ ಇಲ್ಲ ರೊಕ್ಕ ನಾ ಏನು ಮಾಡಲಿ ಅದಕ್ಕಿದ್ರ?
ದೂರವ ಬಾಪ ಮಬ್ಬ ಬಗ್ಗೆ ಏನು ಬೇಕಾಗಿತ್ತು? ರೊಕ್ಕ ತಂದಿಲ್ಲ 23. ಏನು ಬೇಕು ನಿನಗೆ? ಈ ತಿನ್ನೋದು ಕೊಡ್ಲೇನ? ಬಾಲುಷ ಬಾಲು ಬಶ್ಯ ಏನು ಕೊಡ್ಲಿ?
10 ರೂಪಾಯಿ ಪಾಪಡಿ.
ಪಾಪಡಿಯಾ? ಉದ್ದನ ಗಿಡ್ಡನ?
ಅವು ಹೀರಿಕಾಯಿ ಪಾಪಡಿ 5 ರೂಪಾಯಿದು, 5 ರೂಪಾಯಿದು ಇದು.
ಹೌದಾ?
10 ರೂಪಾಯಿದು.
ಹಾಂ ಪಕ್ಕೆ ಬಡ ಬಡ ಹೇಳಲ್ಲ, ಏನು ಬೇಕು? ಹಿಂಗೆ ಯಾಕೆ ಇದು ಮಾಡತ್ತಿ? ಇದು ಕೊಡ್ಲೆ? ಇದು ಕೊಡ್ಲೇನ?
ಅದು
ಈ ಮ್ಯಾಗಿ
ಅದ್ರ ಮಗಳಂದು.
ಇದಾ?
ಹಾಂ.
ಇದೇನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೋ ಇದನ್ನ ಸಣ್ಣ ಸತ್ತ ತಿಂದ್ರ ಅದು.
ಇದು ಇದು ಕೊಡು ಇದು.
ಇದ ಮ್ಯಾಗಿ ಒಂದೇ ಬರ್ತದ.
ಹಾಂ, ಎರಡು ಕೊಡು, ಎರಡು. ಎರಡು ಕೊಡು. 10 ರೂಪಾಯಿ ಒಂದೇನ?
ಹಾಂ ಕೊಲ್ಲ.
ಕೊಡು.
ಹ್ಞೂ 20 ರೂಪಾಯಿ ಬರೋಬರ ಆಯ್ತು ನಾವು.
ಒಳ್ಳೇನ?
ಹಾಂ.
ಹ್ಞೂ.
ಏಯ್ ಅದ್ನ್ಯಾಕ ತುಂದುಂಟಿ ಇಲ್ಲಿ ಬರೋಬರ ಆಯ್ತು 20 ರೂಪಾಯಿ. ಒಟ್ಟ ಏನ್ರ ಕತ್ತಿ ಬಿಸಿ ಕಾರ್ಬಾರ್ ಮಾಡೋವನ?
ಎಲ್ಲಿ ಹೋಗೈತೆ ಅವು? ಎಷ್ಟೊತ್ತಾತು? ಸಕ್ಕರೆ ಚಾಪುಡಿ ತೊಗೊಂಬ ಅಂತ ಹೇಳಿ ಕಳ್ಸಿ ಇನ್ನೂ ಬಂದೆ ಇಲ್ಲಿ. ಎಲ್ಲಿ ಹೋದಿವ ಪಕ್ಯಾ? ಎಲ್ಲಿ ಕಳ್ಸಿದ್ ನಿನ್ನ? ಏನಿದು? ಯಾರು ಕೊಟ್ರು? ಅಯ್ಯೋ, ಶಾಲೆಗೆ ಹೋಗಿಸ್ಕೊಂಬಂದೆ.
ಸಾಲ್ಯಾಗ.
ನಿನಗೆ ಎದಕ್ಕೆ ಕಳ್ಸಿದ್ ನಾನು?
ಹ್ಞೂ.
ನಿನಗೆ ಏನ್ ಥರ ಕಳ್ಸಿದ್ದೆ? ಏನ್ ಥರ ಕಳ್ಸಿದ್ ನಿನಗ?
ಏನು
ಸಕ್ಕರೆ ಚಾಪುಡಿ ತೊಗೊಂಬ ಅಂತ ಹೇಳಿದ್ನಿಲ್ಲ?
ಹ್ಞೂ ಹ್ಞೂ.
ಅಯ್ಯೋ ಕರ್ಮ, ಒಲ್ಲೆಪ್ಪನ. ಇವನ್ ಯಾರು ತೊಗೊಂಬ ಅಂತ ಹೇಳಿದ್ರ? ಇವನ್ ಸಕ್ಕರೆ ಚಪ್ಪಡಿ ತೊಗೊಂಬ ಅಂತ ಹೇಳಿದ್ನಿ ನೀನು.
ಇನ್ನೇನು?
ಒಯ್ದು ಅಂತ ಕೂಚ ನನ್ನ ಮಗ ನಾವು ಒಯ್ದು ಅಂದ ಏನು ಗಂಟು ಬಿತ್ತ ಯಪ್ಪ ಇದು. ಅಲ್ಲಿ ಶಾಲೆ ಹೋಗಿ ಇಸ್ಕೊಂಬಂದೆ ಊಟನ, ಇಲ್ಲಿ ಮನ್ಯಾಗ ಹಾಕ್ತಿದ್ದಿಲ್ಲ ನನ್ನ ಕೂಳು. ಬರೀ ಕೂಳು ಕೂಳು. ಅಲ್ಲಿ ಅಂಗಡಿಯಾಗ ಏನಂತ ಉಳಿದ್ ರೊಕ್ಕ ಎಲ್ಲದಾವು, ರೊಕ್ಕ ಎಲ್ಲದಾವು, ಉಳಿದ ರೊಕ್ಕ. ಬಾ ಎದ್ದೇಳು, ಏಳು ನಿನ್ನ ಕೂಳು ಬಿಟ್ಟು ಏಳು ಏಳು ಬಾ, ನಡಿ ನಡಿ ಹೋಗೋ, ನಡಿ ನಡಿ ನಡಿ. ಯಾವ ಅಂಗಡಿ ತಂದಿ? ಅದ್ ನೆಕ್ಕೊಂತ ನಡಿ, ನೆಕ್ಕೊಂತ ನೆಕ್ಕೊಂತ ನಡಿ. ಏನೇನಾರು ತಮ್ಮ ಅಂದ್ರೆ ಏನಾರು ತಗೊಂಬರ್ತಾನ. ನನ್ನ ತಲೆ ಎಷ್ಟರ ತಿಂತಿದಿ, ಎಷ್ಟರ ನನ್ನ ಹೊಟ್ಟೆ ಉರಿಸ್ತೀನಿ ನೀನು. ಮತ್ ನೋಡ್ತೇನೆ ಮಾರಿ ನಡಿ. ಏ ಬರ್ತೀರನ?
ಏ ನೋಡ್ರಿ ತಗ, ನೋಡು ನೋಡು, ನಿನ್ನ ಸಂಬಂಧ ಅಂತ ಸಾಕ ಹೋಗೈತೆ ನನಗ. ಮತ್ ಹೊಳ್ಳಿ ನೋಡ್ತೇನೆ ಎಲ್ಲಿ ಮತ್ತ ತಡಿ, ಗಾಡಿ ಬರ್ತಾವಲ್ಲೇ ನೋಡ್ಕೊಂಡ್ ನಡಿ. ಇದ್ರಲ್ಲ ಇದ್ರಲ್ಲ ಇವ್ರ. ಏ ಅಪ್ಪ
ಹೇಳಬೇ ಯಾರು?
ಇಲ್ಲ ನೋಡಿ, ಇಲ್ಲಿ ಹುಡುಗನ ಕೈಯಾಗ ರೊಕ್ಕ ಹಾಕಿಸ್ಕೊಂಡು ಏನೇನ್ ಕೊಟ್ಟು ಕಳ್ಸಿರಿ? ಆ ಏನ್ ಕೊಟ್ಟು ಕಳ್ಸಿದಿ?
ಏನು ಬರೋಬರ್ನೆ ಕೊಟ್ಟು ಕಳ್ಸಿನಲ್ಲ ಬೇ. ಹಾಂ,
ಎಷ್ಟಕ್ಕೊಂದು 20 ರೂಪಾಯಿ ಕೊಟ್ಟು ಕಳ್ಸಿನ ಅವ್ರ ಕೈಯಾಗ, ಗೊತ್ತೈತಿ?
ಅವ ಏನು ಹೇಳ್ಯಾನ ಅದು ಕೊಟ್ಟು ಕಳ್ಸಿನ.
ಸಕ್ಕರೆ ಚಾಪಡಿ ತೊಂಬ ಅಂತ ಹೇಳ್ಕ ನಾನು ನೋಡ್ದ ಬರೀ ಇಂಥದ ಇಂಥ
ಮತ್ತೆ ಇದು ಆಗಳೇ ಮತ್ತೆ ಕೈ ಹಿಡಿದು ತೊಗೊಂಡು ಓಡ್ ಹೊಂಟಾನ ಡಬ್ಬಿ.
ನೀವು ತಿಳಿಸ್ಕೊಡ್ಬೇಕು, ತಿಳಿಯಂಗಿಲ್ಲ ಅವಂಗ.
ಏನೋ ಕೇಳಿಲ್ಲ ಏನ ಏನು ಕೊಡ್ಲಪ್ಪ ನಿನಗೆ?
ಹಾ
ಇದು ಅವನೇ ಕೈ ಮಾಡಿ ತೋರಿಸಿ ಇದು ಕೊಟ್ಟಿನಿ,
ಹಿಡಿ ತಗೋ, ಇಲ್ಲ ನೀನು ತಗೋ, ನಮ್ ರೊಕ್ಕ ಕೊಡು ವಾಪಸ್.
ರೊಕ್ಕ ಕೊಡ್ತೀನಿ.
ಏ ನೋಡ್ದ ಅದ್ನ್ಯಾಕ ಜಗ್ತಿಲ್ಲ?
ಅಲ್ಲೇ ಅಂಗಡಿ ಮುಚ್ತ ನೀವು ಏನೋ ಅಂಗಡಿ ಈಗ ಬೆಳಕು ಈಗ ಬತ್ತೊಂಡದ ಅಂಗಡಿ ಮುಚ್ತಾದ ನೋಡು.
ಸುಮ್ಮಿರಲ್ಲ ಸುಮ್ಮಿರಲ್ಲ ಸುಮ್ಮಿರು, ನೋಡ್ ಮತ್ತೀಗ ನಿನ್ನ.
ಬರೇ ಖಾಲಿ ಉಪಾಧ್ಯತೆ ಮಾಡ್ಕೊಂಡು.
ಹಿಡಿ ತಗೋ ತಗೋ ನೀವು.
ಆಯ್ ಇನ್ನೋ ಒಂದಿತ್ತು, ಇನ್ನೊಂದು ಪಾಪಡಿ ಚೀಲ.
ಹಾ ನನ್ ತಿಂದಾನವ, ಅದ್ರ ಮುರ್ಕೊಂಡ್ ರೊಕ್ಕ ಕೊಡ.
ಇವೆಲ್ಲ ಇವೆಲ್ಲ ಮುರಿದ ತೊಗೊಳಂಗಿಲ್ಲ ಹೊಳ್ಳಿ.
ಹಾ ಮುರ್ದ ತೊಡಂಗಿಲ್ಲ ಅಂದ್ರೆ ನಾವೇನ್ ಮಾಡೋಣ ಅದಕ್ಕ?
ಈ ಬಾಳಿಕೆ ನಾನು ಅಲ್ಲಿ
ನೀವು ಕೊಡಂತ ಹೇಳಿದ್ವೇನ? ಅವ್ ಸಾಲೇನ್ ಓದತ್ತಾ ಇಲ್ಲಿ ತಿನ್ನಾಕ್ ಬರ್ತೈತಿ ನಮಗ.
ಇದು 10 ರೂಪಾಯಿ ಸುದ್ದ ಆಯ್ತು, ಅದು ಐದು ಇದು ಐದು ಇದು ಅಟ್ಟೆ ಕೊಡ್ತೀನಿ ಹೊಳ್ಳ.
ಅದ್ಯಾಕೆ ಕಷ್ಟ ಕೊಡ್ತಿದಿ?
ಇಲ್ಲಿ ಹೊಡೆದವ್ ಯಾರು ತಗೋತಾರೆ?
ಓಟು ಕೊಡು ಇಸ್ಕೊ. ಹಾ ಅದ್ ನಾ ಏನ್ ಮಾಡ್ಲಿ? ಹೇಗ್ ಕೇಳ್ ಕೊಡ್ಬೇಕಾಯ್ತ ಅವಂಗ.
ನಾನು ಮಾಡ್ಲಿ ಅಂದ್ರೆ ಅವ ಯಾವ ಅವ ತುದ್ದೆಲ್ಲಿ ಹೋಯ್ತಾನ?
ಸಕ್ಕರೆ ಚಾಪಡಿ ಅಂತ ಹೇಳಿದಿಲ್ಲ ನೀ, ಸಕ್ಕರೆ ಚಾಪಡಿ ಅಂತ ಹೇಳಿದಿಲ್ಲ ಅವ್ರಿಗೆ, ಮತ್ತ ಅದನ್ನ
ಹಾ ಅದೇ ಹೇಳಿನ.
ನಾ ಏನು 1 ರೂಪಾಯಿ ಕೊಡವಲ್ಲ ಅದ್ರದಕ್ಕೆ.
ಹೇಳಂತಲ್ಲ ಅವ್ನು.
ಇವ್ ಯಾರು
ಸಕ್ಕರೆ ಚಾಪಡಿ ಅಂತ ಹೇಳಿದ್ನಿಲ್ಲ, ಅದನ್ನೇ ಕಸ್ಕೊಂತಿಲ್ಲ ಬಿಡಲ್ಲ.
ಸಕ್ರೆ ಚಾಪುಡಿ ಹೇಳಿಲ್ಲವ.
ಇವ ಏನ್ ಕಾಡ್ತತಿ, ತಗೊಂಡ್ ಹೋಗು ಆಗಿತ್ತಲ್ಲ. ನಾನು ಹೊಡಿತೆ ಹೊಡಿತೆ ಹೊಡಿತೀನಿ ನನಗೆ ಹೊಡಿತೆ.
ಕೆಟ್ಟ ಎಲ್ಲರ ಧಾರವಾಡಕ್ಕೆ ಸೇರಿ ಸೈ ಅವನ
ಹಾ ಧಾರವಾಡಕ್ಕೆ ಸೇರ್ಬೇಕು, ಶಾಣೆ ಅದ ನನ್ನ ಮೊಮ್ಮಗ, ನಿಮ್ಮಂಗ ಹುಚ್ಚಿಲ್ಲವ. ಏನ ಕೊಡು ರೊಕ್ಕ ಕೊಡು, ವಾಪಸ್ ಕೊಡು.
ತಗೊಳಲ್ಲ.
ಪುಕ್ಷಟೇನ್ ರೊಕ್ಕ? ಏ ಯಾರು ಹೊಡಿತಿ ಮತ್ತ? ಹೊಳ್ಳಿ ಹೊಡಿತಾರ ಅವ್ರು ನನಗ, ಹೊಳ್ಳಿ ಹೊಳ್ಳಿ ಕರ್ಸ್ತಾರ ಅವ್ರು.
ಆಗ ಹಿಂಗೆ ಮಾಡ್ತಾನ ಎಲ್ಲರಿಗೆ ಮತ್ತವ.
ಬರೀ ಇಂಥದ ಮಾಡ್ತಾರೆ, ಇಂಥದ ಮಾಡ. ಕೊಡು ರೊಕ್ಕ ಕೊಡು ಕೊಡು.
ಅಯ್ಯ ಬರಂಗಿಲ್ಲ ಅಯ್ಯ.
ಅವ ಹೇಳಿದ್ನಿಲ್ಲ ಸಕ್ಕರೆ ಚಾಪಡಿ ಅಂತ ಹೇಳಿ.
ಮತ್ತೆ 5 ರೂಪಾಯಿ ಲಾಸ್ ಮಾಡ್ಕೊಳ್ಳ ನನಗೆ ಸಿಗು
ಆಯ್ತು ಹೋಲ್ ಹಾಳ ಹೋಲ್ ಕೊಡು, 10 ರೂಪಾಯಿ ಕೊಡು, ಕೊಡು 10 ರೂಪಾಯಿ.
ಸುಮ್ಮನೆ ಹಿಂಗೆ ಅದು.
ನಡಿ ಶಾಣೆ ತಗೋ, ತಿನ್ನು ತಿನ್ನು ತಿನ್ನು, ಬಾಳೆಹಣ್ಣು ತಿನ್ನು ತಿನ್ನು ತಿನ್ನು. ಅದು ಯಾರ್ಯಾರು ಹೊಡ್ಯಾಕನ ಮತ್ತ? ಯಾವಾಗ ನಡಿ ಶಾಣೆ.
ಏ ಯವ್ವ, ನಿಮ್ಮ ಅಮ್ಮ ಮೊದಲು ಕರೆಕ್ಟಾಗಿ ಏನು ತೊಂಬ ಕರೆಕ್ಟಾಗಿ ಕಲಸು. ನನಗೆ ಬಂದು ಹೇಳಿದ್ರೆ ನಾನು ಏನು ಮಾಡಲಿ?
ಏನಂದ್ರ ತಿನ್ನುವಂತ ನಡಿ ನಡಿ ಹೋಗಮ್ ನಡಿ ನಡಿ.
ಏ ಹೌದು ಸರಿ. ಯಾ ವಿಚಿತ್ರ ಗಿರಾಕಿ ಮರ.
ಮತ್ತೆ ಯಾರು ಬೆನ್ನ ಹತ್ಬೇಡ. ಏ ಅದು ಯಾಕೆ ಬೆನ್ನ ಹತ್ತಕತ್ತಿಲ್ಲ? ನಡಿ. ಹಂಗ ಹಾಳು ಮಾಡ್ದಿ, ಹಿಂಗ ಹಾಳು ಮಾಡ್ದಿ. ಅಯ್ಯ ಪಕ್ಕೆ ಉಂಗ್ರ ಐತ್ ನೋಡ ಇದ್ರಾಗ, ಹಾಕ ಕೈ ಹಾಕ.
ಲೇ ಪಕ್ಯ, ಏಲೇ ಆಯಿ ಹೇಳ್ದಂಗೆ ಕೇಳು. ಆಯಿ ಬಿಟ್ರೆ ನಿನಗೆ ಯಾರು ಗತಿ ಇಲ್ಲ. ಕೆಟ್ಟ ಓಡಾಡೋದೇ ಇಲ್ಲ ಲೇ ನೀ ಅಂತರು. ಆಯಿ ಮಾತು ಕೇಳೋದಿಲ್ಲ ಏನಿಲ್ಲ. ಆಯಿ ಇದ್ದಿದ್ದಕ್ಕೆ ಚಲೋ ಐತಿ, ಇಲ್ಲಿಕಂದ್ರೆ ನೀನು ಬಾಳೆ ಭಾಳ ಕೆಟ್ಟ ಆತಿತ್ತು. ಸುಮ್ಮ ಮಾತು ಕೇಳ್ಕೊತಿರು. ಹ್ಞೂ ಲೇ.
ಕೆಲ್ಸಕ್ಕಾರ ಹೋಗು, ಕೂತಾನ ಬಾರಿ ಹೆಂಗದ ನೋಡು.
ಏನು ಹೇಳಿದ್ರು ಆಟ ಐತದ್ರದ್ದು. ನಾ ಮೂರು ಮನೆ ಮುಸ್ರಿ ತಿತ್ತಿನಂತ ನಡ್ದತ್ ಜೀವನ, ಇಲ್ಲದ್ರೆ ಎಲ್ಲಿ ನಡೀತಿತ್ತು?
ಹೌದು,
ಇದಕ್ಕೆ ಹೊಟ್ಟಿಗೆ ಮಾಡಿ ಹಾಕೋದು ಯಾರು, ನೋಡೋರು ಯಾರು? ಹಾಂ, ಏನು ಕೆಲ್ಸಕ್ಕೆ ಕಳಿಸ್ತಿದ್ರನ್ನ, ಏನು ಕೆಲ್ಸಕ್ಕೆ ಮಾಡ್ತೈತಿ ಇದು?
ಕೆಲ್ಸಕ್ಕೆ ಕಳ್ಸಿದ್ರೆ ಗೊತ್ತಾಗ್ತದ ಅವನಿಗೆ.
ಎಲ್ಲ ಅರ್ತರ್ನ ಮಾಡ್ಕೊಂಬರ್ತೈತಿ ನೋಡಿದಿಲ್ಲ. ಹೋಗಿಟ್ಟು ಬಂದಿಲ್ಲ 20 ರೂಪಾಯಿನ ಅಂಗಡ್ಯಾಗ.
ಏನು ಮಾಡಕ್ಕೂ ಇದೆ.
ಹಾಂ, ಅದು ಸಕ್ರೆ ಚಾಪುಡಿ ತೊಂಬ ಅಂತ ಕಳ್ಸೇನಿ. ಬಡ ಬಡ ಹೋಗಿ ಏನ ತಿನ್ನಾಕ ತಂದು ಅಲ್ಲಿ ಸಾಲಿಗೆ ಹೋಗಿ ಅಲ್ಲಿ ಹೋಗಿ ಆ ಹುಡುಗರ ಹತ್ರ ಅನ್ನ ಇಸ್ಕೊಂಡು ಉಣ್ಣಾಕತ್ತಾನ ತೊಗೊಂಬಂದು ಎಳ್ಕೊಂಬಂದೆ.
ಹಾಂ, ಎಂಥವ್ರು ನೀ ಎಂಥವ್ರನ್ನ ಕಳಿಸಿಯಲ್ಲ.
ಮತ್ತು ಏನು ಮಾಡ್ಬೇಕಪ್ಪ, ನಾನೇ ಹೋಗ್ಬೇಕು ಎಟ್ಟೊತ್ತಿದ್ರು. ನೋಡು ಮಾಡೋದು ನೋಡೋದದ, ನೋಡು ನೋಡು ನೋಡು.
ಆಯ್ ಮುಂದೆ ಹೆಂಗೆ ಆಯ್ ನೀ ರೂಮ್ ಮಟ್ಟ ನೋಡ್ತಿ ಬಿಡು, ನೀ ಸತ್ ಮೇಲೆ ಅವ ಯಾರು ನೋಡೋರು.
ನಾ ಏನು ಮಾಡಲಿ, ನಾನು ಇರುತ್ತೆ ನನ್ನ ಜೀವ ಇರುತ್ತನ ನೋಡ್ತತಿ.
ಹಾಂ,
ಏನು ಯಾವ್ದಾದ್ರು ತನ್ನ ಮನೆಗೆ ಮಾಡಿಟ್ಟು ಸತ್ತಿರ್ತಾರ ಯಾರ, ತಮ್ಮ ಬುದ್ಧಿವಂತ ತಿಳ್ಕೊಬೇಕು.
ಅಲ್ಲ
ಮತ್ತು ಇದು ಹೆಂಗೈತನ ಇದ್ರ ಹಣೆ ಬರ್ರ ಯಾರಿಗೆ ಗೊತ್ತು.
ಅಲ್ಲ, ಎಷ್ಟು ಹೇಳಿದ್ರೆ ಹಂಗೆ ಬಿಡು. ಮತ್ತು
ಮದುವೆ ಯಾರ ಮಾಡೋಣ ಅಂದ್ರ ಇದು ಇಂಥ ಹುಚ್ಚಿಗೆ ಯಾರು ಕೊಡ್ತಾರೆ ಹೆಣ್ಣು? ಹಾಂ,
ಅಲ್ಲಿ ಹುಚ್ಚಾಸ್ಪತ್ರೆಗಾರ ಹಾಕ್ಬೇಕು ನೀ ಸ್ವಲ್ಪ ಇದು ಅಂತ.
ಎಲ್ಲಿ ಹಾಕ್ಲಪ್ಪ, ಎಲ್ಲಿ ನಾನು ಇದನ್ನ ಬಿಟ್ರಕ್ ನನಗೆ ಆಗೋದಿಲ್ಲ. ಮೊಮ್ಮಗನ್ನ ಇರೋದೊಂದು ಮೊಮ್ಮಗ ಐತಿ, ನೀನು ಒಬ್ನ ಅದಿ, ಅದು ಒಂದ ಐತಿ, ನನಗೆ ಯಾರು ದಿಕ್ಕು ಹೇಳು. ಯಪ್ಪ ಪಕ್ಕ, ಏ ಪಕ್ಕೆ ಕೇಳಪ್ಪ, ನನ್ನ ಮಾತು ಕೇಳು. ನನ್ ಬಿಟ್ರೆ ಯಾರಿದ್ರು ಬಂಗಾರ ನಿನಗೆ? ಹಾಂ, ಏನು ಕಂಡ?
ಯಾವಾಗ ಊಟನ ಇವ?
ಹಾಂ, ಇವ ಹುಟ್ಟಿದ್ದಪ್ಪ ಒಂದು 20 ವರ್ಷದ ಹಿಂದೆ.
ಯಾವಾಗ ಊಟ ನೀವು? ಹ್ಞೂ ಹ್ಞೂ
ಹೋಳಿ ಹುಣ್ಣಿಮೆ ಕಾಮನ್ ಬೂದಿ ಕೆದ್ರಾಕ ಹತ್ತಿದ್ರು ನೋಡಪ್ಪ.
ಹಾಂ ಹಾಂ ಹಾಂ
ಕೆದ್ರಿಂದ 6 ದಿವ್ಸಕ್ಕೆ ಹುಟ್ಟ್ಯಾ ನೀವ. ಹಾಂ ಹಾಂ, ನೀನು ಇವನ್ಕಿಂತ ಒಂದು 3 ತಿಂಗಳು ದೊಡ್ಡವ ಇರ್ಬೇಕು ನೀನು.
ಹಾಂ ಹಾಂ ನಾನೇ
ಹಗ್ಗ ಗಣೇಶ್ ಜೊತೆಗ ಹಾಂ ಗಣಪನ ತಂದು ಇಟ್ಟಿದ್ರು ನೋಡು, ಆವಾಗ ಹುಟ್ಟಿ ನೋಡಪ್ಪ ನೀನು.
ಹಾಂ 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 ಹಂಗೆ.
ಹಾಂ, ಹಂಗೆ ಒಂದು 3 ತಿಂಗಳು ಹೆಚ್ಚು ಕಮ್ಮಿ ನೀವು ಇಬ್ರಿಗೂ.
ಹ್ಞೂ
ಹ್ಞೂ ನೋಡು, ಇದು ಹಿಂಗೆ ಆತು, ಏನು ಮಾಡ್ಬೇಕು ಪಾಪ ನೋಡು.
ಅಯ್ಯೋ, ಸಾಲಿ ಇಲ್ಲಿ ಕಲ್ತಾನಿಲ್ಲ
ಅಯ್ಯಯ್ಯ, ಸಾಲಿ ಕಲ್ತಾನ, ಇಂಗ್ಲೀಷ್ ಮಾತಾಡ್ತಾನ ನೋಡವ.
ಇಂಗ್ಲೀಷ?
ಹಾಂ, ಕೇಳ್ಬೇಕಾರ ನಿನಗೆ ಬರಂಗಿಲ್ಲ ಅಂತ ಇಂಗ್ಲೀಷ್, ನನಗೂ ಬರಂಗಿಲ್ಲ.
ಅಬ್ಬಾಬಾ, ಹೌದಾ?
ಏನು ಹೇಳ್ತಾ ಅಂತ ಯಪ್ಪ ಪಕ್ಕು ಇಂಗ್ಲೀಷ್ ಮಾತಾಡಯಪ್ಪ, ಇಂಗ್ಲೀಷ್ ಮಾತಾಡು ಕೇಳಿ ಕೇಳು.
ನೋಡು ಮಾತಾಡ ಮಾತಾಡ. ಏನ
ಇಂಗ್ಲೀಷ್.
ಇಂಗ್ಲೀಷ್ ಗೊತ್ತಾತ ನೀನು ಬರ್ತತಾನ ಇದು?
ಇದು? ಇದು ಕಲ್ಯಾಕ
ಏ, ಇದನ್ನ ಕಲಿಯಾಕ 8 ವರ್ಷ ಕಲ್ತಾನ ಅವ.
8 ವರ್ಷ.
ಹ್ಞೂ, ಮತ್ತು ಅದೇನು ಸಾಮಾನ್ಯನು ಇಂಗ್ಲೀಷ್ ಅಂದ್ರೆ?
ಅಪ್ಪಗೆ ಏನಂತಾರಪ್ಪ
ನಾ ಕೇಳಿ ಏನ ಕೇಳಿ, ಏನು ಬೇಕಾ ಹೇಳ್ತೀನಿ.
ಹೇಳು ಹೇಳು ಹೇಳಪ್ಪ, ಅಪ್ಪಗೇನಂತ ಹೇಳು ಹೇಳು.
ಇಂಗ್ಲೀಷ್ ಒಳಗೆ? ಅಪ್ಪಗೆ ಏನಂತಾರ ಇಂಗ್ಲೀಷ್ ಒಳಗೆ?
ದಾಡಿ ದಾಡಿ.
ಹಾಂ, ನೋಡಲ್ಲೇ ಇಷ್ಟು ಚಂದ ಯಾರು ಮಾತಾಡ್ತಾರಲ್ಲ, ಶಾಣೆ ಐತಿ.
ಕುದುರೆಗೆ ಏನಂತಾರಪ್ಪ?
ಓಕೆ, ಅಲ್ಲ ಪಕ್ಕು, ಅದಲ್ಲ ಏನೊಂದೇನೋ ಹೇಳ್ತಿದ್ದಲ್ಲ, ಹಾರ್ಸೋದು ಹಾರ್ಸ ಹಾರ್ಸ ಅಂತೇಳಿ, ಹಾರ್ಸ್ ಹಾರ್ಸ್.
ಏ ಹಾರ್ಸ್, ಏನು ಹಾರ್ಸ್?
ಹಾಂ, ಕುದುರೆಗೆ ಹಾರ್ಸ ಹಾರ್ಸ.
ಶಾನೆ ಅದನ.
ಏಯ್ ಶಾಣೆ ಅದನ ಅಪ್ಪ ಅವ, ತುಪ್ಪದಾಗ ಜಿಲೇಬಿ ಅದು ತಿನ್ನಿಸ್ತಿದ್ದೆ ಅವಂಗ, ಗೊತ್ತಾತನ?
ಹ್ಞೂ, ಅದಕ್ಕೆ ಸ್ನೋಬ್ ಆಗ್ಯಾನ.
ಹಾಂ, ಕೇಳಿ ಎಲ್ಲ ಯಾದ್ರ ಬಗ್ಗೆ ಕೇಳ್ತಿ ಕೇಳು, ಹೇಳ್ತಾನ. ಹೇಳಪ್ಪ ಹೇಳಪ್ಪ ನನ್ನ ಮೊಮ್ಮಗನ ಹೇಳು ಹೇಳು.
ಪಕ್ಕೆ ಹಾರ್ಟ್ ಎಲ್ಲೈತೆ?
ಹಾಂ, ಎಲ್ಲಿ ತೋರ್ಸಪ್ಪ, ಎಲ್ಲೈತೆ ಹಾರ್ಟ್?
ಹಾರ್ಟ್
ಹಾಂ, ಗೊತ್ತಿಲ್ಲ ನಿನಗೆ, ಮಕ್ಕ ಓಟ ಹೇಳ್ತಾನ ಅವನು.
ಹಾರ್ಟ್ ಎಲ್ಲೈತೆ ಅಂತ. ಬ್ರೈನ್ ಎಲ್ಲೈತೆ? ಬ್ರೈನ್ ಬ್ರೈನ್
ಭಾಳ ಸಣ್ಣ ನನ್ನ ಮಗ ಮೊಮ್ಮಗ. ಅವ್ವಾ ನೋಡು, ನನಗ ಗೊತ್ತಿದ್ದಿದ್ದಿಲ್ಲ ನೋಡಿ ತಮ್ಮ, ಬ್ರೇನ್ ಎಲ್ಲ ಐತೆ ಅಂತ ನನಗೆ ಗೊತ್ತಿದ್ದಿಲ್ಲ ಇಷ್ಟು ದಿವಸ.
ಬ್ರೈನ್ ಎಲ್ಲೈತಂತ ನೋಡು. ಅಲ್ಲೇ ಇರ್ಬೇಕು ಮೋಸ್ಟ್ಲಿ ಒಂದು ಬ್ರೈನ್.
ಹಾಂ, ಹೇಳಪ್ಪ, ಭಾಳ ಸಣ್ಣ ಭಾಳ.
ಯಾರು ತಲೆಗಿಲೆ ಹೊಡೆದಾನಂತೀನಿ ಬ್ಯಾಟಿಲ್ಲ. ಬ್ಯಾಟ್ ಕೊಡು, ಬಾಲ್ ನೀ ಹಿಡ್ಕೋ.
ಬಾಲ್ ಹಿಡ್ಕಪ್ಪ.
ಬಾಲಿಂಗ್ ಮಾಡ್ಲೆ, ನಾ ಬ್ಯಾಟಿಂಗ್ ಮಾಡ್ತೀನಿ.
ನಾ ಬ್ಯಾಟ್ ಯಾರಿಗೆ ಮುಟ್ಟಿಸ್ಕೊಟ್ಟಿಲ್ಲ.
ಏ ಅವನ ಅದು ಮಾಡಿ ಎಲ್ಲ ಆಡ್ತಾನೆ ತಗೋ, ಸೆಣೆ
ಆಡಕ್ ಬರಲ್ಲ ಬೇ ಅವನಿಗೆ.
ನನ್ನ ಬ್ಯಾಟ್ ಏನತ್ತಕ ಯಾರೂ ಟಚ್ ಮಾಡಿಲ್ಲ.
ಅದನ ಎಲ್ಲ ಸೆಣೆ ಅದ. ಹೌದಪ್ಪ, ಬೇಡ, ಅವ ಅದನ್ನ ಹಿಡ್ಕೊಂಡು ಆಡ್ಲಿ, ನೀ ಇದನ್ನ ಹಿಡ್ಕೊಂಡು ಆಡು.
ಈಗ ನೀವು ಒಬ್ಬನೇ ಬ್ಯಾಟಿಂಗ್ ಮಾಡೋ, ನಾ ಒಬ್ಬನೇ ಬಾಲಿಂಗ್ ಮಾಡೋ ಏನು?
ಆಡು.
ನಂಗೆ ಔಟ್ ಆದ ಸಾಕಾದ ಕೊಡ್ತಿಲ್ಲ ಔಟ್ ಆದ್ಮ್ಯಾಗ.
ಬಾ, ಒಂದೇ ಬಾಲ್ ಒಳಗೆ ಔಟ್ ಮಾಡ್ತೀನಿ ಬಾ ನೀನು.
ಹ್ಞೂ ಆಡಪ್ಪ, ಆಡ್ ಮಾಮ.
ಇವ್ರ್ಯಾರ?
ನಾ ಸಿದ್ಲಿಂಗ ಅಂಗಡಿ ಇಲ್ಲ ಅಲ್ಲಿ.
ಹಾಂ, ಇರ್ಲಿ ಹೇಳ, ಬಾ ಆಡ್ರಿ ಆಡ್ರಿ ಬರ್ರಿ ಆಡ್ರಿ.
ನೀ ಯಾ ಸಿದ್ಲಿಂಗ ಬಾ, ನಾ ಕೊಡಂಗಿಲ್ಲ ಬ್ಯಾಟ್. ಕೀಪರ್ ಅಂದಿರ್ತೀರ?
ಹಾಂ, ಆಯ್ತು ಆಯ್ತು.
ಸಿಕ್ಸ್ ಹೊಡಿತೀನಿ ನಾನು, ಸಿಕ್ಸ್ ಹೊಡಿತೀನಿ, ಸಿಕ್ಸ್ ನಾನು.
ಹಾಂ, ಹೇ ನೋಡ, ಏ ಪ್ಯಾಟ್ ಬಿಚ್ಚದಲ್ಲಿ ಪ್ಯಾಟ್ ಕಟ್ಕೊಲ್ಲಿ ಮೊದಲು, ಆಮೇಲೆ ಬ್ಯಾಟ್ ಹಿಡಿಯತ್ತೆ. ಪ್ಯಾಂಟ್ ಕಚ್ಚಿ ಹಿಡಿಯಲಿ ಮೊದಲು, ಆಮೇಲೆ ಬ್ಯಾಟ್ ಹಿಡಿಯೋದು.
ಏ ಬಾಲ್ ಅಲ್ಲೇ ಬಾಲ್ ತೊಗೊಂಬರ್ಬೇಕು. ನಾನೇ ತರ್ತೀನಿ ತಡಿ ಹೋಗಿ. ಅಕ್ಕ ಬಾಲ್ ಕೊಡ್ರಿ, ಅಕ್ಕ ಬಾಲ್ ಕೊಡ್ರಿ.
ಯಾವ ಕೊಲಿ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ?
ಏನು
ಬಾಲ್ ಈ ಕಡೆ ಆಡ್ಬಿಡತ್ ಹೇಳಿದಿಲ್ಲ?
ನಾ ಹೊಡೆದಿಲ್ಲ, ಇವ ಹೊಡೆದಾನ.
ಯಾರು ಹೊಡೆದಾರ? ಬ್ಯಾಟ್ ನಿನ್ ಕಡೆ ಐತಿಲ್ಲ, ಸರಿ ಕೊಡಲ್ಲ ಸರಿ.
ಬಾಲ್
ಪತ್ರ ಸೆಂಟ್ರ್ ಇದು ಆಯ್ತು ಮಾಡ್ತಿ, ರೊಕ್ಕ ಕೊಡ್ತಿ ಏನದ್ರದ್ದು?
ಬಾಲ್ ಕೊಡಲ್ಲೇ.
ಕೊಡಲ್ಲ ಹೋಗಿ. ಸರಿ ಒಳ್ಳೆ ಹೇಳ್ತೀನಿ ನೋಡಿ ಸರಿ ಕಡೆ.
ಅಕ್ಕೋರ್ ಹೇಳ್ರಿ, ನಾ ಹೊಡಿತೀನಿ ನೋಡ್ರಿ, ಬಾಲ್ ಕೊಡತ್ ಹೇಳ್ರಿ ನನಗೆ.
ಅಯ್ಯ ಹೋಗಲೇ ನೋಡಿ ಭಾಳ ಹೋಗಿ ಹೋಗು.
ಕೊಡಂಗಿಲ್ಲಪ್ಪ, ಎದಕ್ ಕೊಡ್ಬೇಕು? ನಮ್ಮ ಮನೆ ಮುಂದೆ ಬಾಲ್ ಆಡ್ತೀರಿ, ಎದಕ್ ಕೊಡ್ಬೇಕು ನಿಮಗೆ?
ಹಾಂ, ನಿಮ್ಮ ಅವ್ವ ಕರ್ಕೊಂಬೋಗು. ಸರಿ ಬಿಡು,
ಬಾ
ಹೋಗು, ಕೊಡಲ್ಲ ಹೋಗು.
ಅಕ್ಕ, ಬ್ಯಾಟ್ ಕೊಡಕ್ ಹೇಳ್ರಿ ನಂದು.
ಕೊಡಲ್ಲಪ್ಪ, ಎದಕ್ ಆಡ್ಬೇಕು? ಇಲ್ಲಿ ಜಾಗ ಇಲ್ಲ ನಿಮಗೆ.
ಇವನ್ಯಾಕೆ ಹಸ್ತಾನ?
ಯಾವ್ದಕ್ ಕೊಡ್ಬೇಕ? ಕೊಡಂಗಿಲ್ಲ.
ಯಾಕೆ ಕಸ್ಕೊಂಡಿ?
ಅಯ್ಯ ಹೋಗಲೇ, ಕೊಡಲ್ಲ ಹೋಗ.
ಹಾ,
ಏ ಬಾಲ್ ಕೊಡು, ಬಾಲ್ ಕೊಡು.
ಕೊಡಂಗಿಲ್ಲ. ಸರಿ ಬೈ ಕಡೆ ಬಾ ನೀ.
ಆಯ್ಗ ಹೊಡೆದ ಬಿಡ್ತೀನಿ ಹೋತ್ನ.
ಅವಂಗ ಯಾಕೆ ಕೊಡ್ತಿ?
ನೀನು ನಿನಗ್
ಏನು ಮತ್ತೆ ಹೆಂಗ್ ಬಿಡ್ತೀನಿ ನನಗೆ?
ಸಣ್ಣವದನ, ಸಣ್ಣವದನ ಅಲ್ಲ, ಬುದ್ಧಿ ಇಲ್ದ್ರ ಏನಾತ?
ನಿಮ್ ಮುದುಕಿಯಾಗಿ ನಿನಗ್ ಬುದ್ಧಿ ಇಲ್ಲ ಏನ? ಹಾ, ಯಾವ್ದ ಕಳ್ಸಿ ಕೊಡಂಗಿಲ್ಲ.
ಬುದ್ಧಿ ಐತ್ ನನಗ, ಅವ್ ಸಣ್ಣವದನ. ಯಾಕೆ ಕೊಡಂಗಿಲ್ಲ?
ಸಣ್ಣ ಇದ್ರ ನಮ್ಮ ಮನೆ ಮುಂದೆ ಯಾಕೆ ಆಡ್ಬೇಕು?
ಯಾಕೆ ಕೊಡಂಗಿಲ್ಲ ಬಾಲ್ ನೀವು? ನಿಮ್ ಮನೆ ಮುಂದೆ ಇಲ್ಲಿ ಮನೆ ಆಡೋ ರೋಡ್ನಾಗ ನೀವ್ ಯಾಕೆ ಮನೆ ಕಟ್ಕೊಂಡದ್ರಿ ಇಲ್ಲಿ?
ಅದು ನಮಗ್ ಸಂಬಂಧ ಇಲ್ಲ. ಹಾ, ಯಾವ್ದ ಕೊಡ್ಬೇಕು?
ಬಾಲ್ ಕೊಡ್ರಿ ಸರಳ. ಏ ಏ ನೋಡ, ನೀನು ಹೊಡೆದ್ ಗಿಡದೆ ಅಂದ್ರ ನೋಡ,
ಅಯ್ಯ ನಿನಗ ಹೊಡಿತೀನಿ
ಹೊಡಿ
ಹೇಳ್ತ ನಾನು.
ಹೋತನ,
ಹೊಡಿ ಹೊಡಿ, ಏನ್
ಯಾಕೆ ಹೊಡಿತಿದಿ?
ತಲೆಗೆ
ಮಾಡ್ತಾರ ನೋಡು, ಹೊಡಿ
ಯಾಕೆ ಹೊಡಿತಿದಿ?
ನೋಡು.
ಹೊಡಿ, ಒಂದ ಹೊಡಿ ಹೇಳ್ತೀನಿ, ನೋಡೇ ಬಿಡ್ತೀನಿ ನಾನು, ಹಾಗೆ ಹೋಗ್ಲದ.
ಹೊಡಿ. ಹಾ ಹೊಡಿ, ಯಾರು
ಹೊಡಿ ಹೊಡಿ.
ಹೊಡಿ ಹೊಡಿ ಹೊಡಿ
ಯಾಕೆ ಹೊಡಿತೀಯ
ಬರ್ತಾರ ಬರ್ಲಿ ನೋಡು ಅಂತ ಹೊಡಿ.
ಹೊಡಿ ಹೊಡಿ
ನೀನು? ಸರಳ ಬಾಲ್ ಕೊಡ್ರಿ ನಮ್ಮ ಹುಡುಗನ್ಗೆ,
ಹೊಡಿ
ಕೊಡಂಗಿಲ್ಲ, ಕೊಡಂಗಿಲ್ಲ,
ಕೊಡ್ಬೇಕು ಈಗ ಸರಳ.
ಹೊಡಿ ಹಾಕು. ಹಾ ಹೊಡಿ ಹೊಡಿ
ಕೊಡಂಗಿಲ್ಲ. ಹೊಡಿ, ಆ
ಹೋಗ, ಹೊಡಿತೀನಿ ಹೋಗ್ತೀನಿ.
ಯಾಕೆ ಹೊಡಿತೀಯ?
ಮುದುಕಿಗೆ ಒಂದ್ ಎರಡು ಏಟ್ ಹೊಡಿ.
ಯಾಕೆ ಹೊಡಿತೀಯ? ಯಾಕೆ ಹೊಡಿತೀಯ? ಯಾಕೆ ಹೊಡಿತಿ?
ಹೊಡಿ
ಪಟ್ರಾಸ್ ತೂತ್ ಬಿದ್ದದ ನೋಡು, ಹೊಸದ್ ಹಾಕೊಡು.
ತೂತ್ ಬಿದ್ದತ್ತಂದ್ರೆ ಮತ್ತೆ ಬಾಲ್ ಕೊಡು ಮತ್ತೆ.
ಹಾ, ಕೊಡಂಗಿಲ್ಲ.
ಏ ಬಾಲ್ ಕೊಡ, ಏ ಕೊಡ
ಹೊಡಿ ನೀ ಹೊಡಿ.
ಕರ್ಕೊಂಡ್ ಬಾ ಹೋಗ,
ಕೊಡ, ಮರ್ಯಾದಿಂದ ಕೊಡ ಹೇಳ್ತ ನೋಡ ನಾನು.
ಕೊಡಲ್ಲ, ಕೊಡಂಗಿಲ್ಲ. ಏನಾರ ಮಾಡತ್ರೇನು?
ಕರ್ಕೊಂಡ್ ಬಾ ಹೋಗ.
ಮತ್ತೆ ಹೇಳ್ತ ನೋಡು, ಕೊಡು ಸುಮ್ನ.
ಕೊಡಲ್ಲ ಹೋಗ, ಹೋಗ್ತೀನಿ.
ಕೊಡಂಗಿಲ್ಲ,
ಹಾ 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 ಹೋ.
ಇಸ್ಕೋತೀನಿ.
ಹಾ, ಬಾಲ್ ತಂದು ಬ್ಯಾಟ
ಬ್ಯಾಟ್ ಕೊಡ್ರಿ ನಂದು.
ಏ
ಯಾರು ಕೊಟ್ರ ಕೇಳ.
ಕೊಡಂಗಿಲ್ಲ.
ಹೇಳ್ತ ನೋಡಣ, ನನ್ ಮಗ ಬಾಳ್ ಕೆಟ್ಟದ ನೋಡು, ಏನ್ರ ನಿಮ್ ಮನೆಯಿಂದ ಏನ್ರ ತಗೊಂಡ್ ಹೋಗ್ತಾನ ಮತ್ತವ.
ಮಗಗ ನಿನ್ ಮಗ ಕರ್ಕೊಂಡ ಕೊಡಂಗಿಲ್ಲ. ಹಾ, ಏನು ಮಾಡಂಗಿಲ್ಲ ನಿನ್ ಮಗ. ಬಿಡು ಬಿಡು, ಯಾಕೆ ಹೊಡ್ಯಾಕತ್ತಿ? ಹಾ ಹಾ, ನಿನ್ ಮಗ ನೋಡು ಜಗಳಕ್ ಬಂದಾನ.
ಬಿಡು.
ಹಾಸ್ಕೊ ನಡಿ, ನಡಿ, ಹೋಗು ನಡಿ. ಬಿಡು ಬಿಡು ಬಿಡು.
ಕೊಡಂಗಿಲ್ಲ, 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 ಸರಿ ಕೊಡಂಗಿಲ್ಲ.
ಬಿಡು ಬಿಡು, ಮರ್ಯಾದೆ ಬಿಡು ಬಿಡು, ಬಿಟ್ಟು ಬಿಡು ಬಿಟ್ಟು ಬಿಡು.
ಹಾ, ಎದಕ್ ಕೊಡ್ಬೇಕು?
ಇಲ್ಲಿ ಅಲ್ಲಾಡ ಅಲ್ಲಾಡಲ್ಲ ಅಲ್ಲಾಡು ಅಲ್ಲ ಅಲ್ಲ ಅಳ್ಕ ನೋಡು.
ಕೊಡಂಗಿಲ್ಲ, ಹೋಗ ಆ ಕಡೆ. ಹಾ, ನೀನು ನೋಡಂಗಿಲ್ಲ, ನಾವು ಕೊಡಂಗಿಲ್ಲ, ಹೋಗ.
ಬಿಡು ಬಿಡು, ಬಿಟ್ಟು ಬಿಡು.
ಎದಕ್ ನಮ್ ಬರ್ರಿ, ನೀವು ಕಾಲೇ ಕಡಿತೀನಿ ಗಾಡಿ ನಮ್ಮ ಅಂಗಳದಾಗ ಬರ್ರಿ.
ಕಾಲ್ ಏನ್ ಕಡಿತಿ? ಬಾ, ಕಾಲ್ ಕಡಿತ ನಡಿ.
ಆ ಪತ್ರ ಸ್ಕಿತ್ ನೋಡಿದಾರೆ ಸುಮ್ ತಡಿ.
ಹಾ, ಎಲ್ಲ ಎಲ್ಲ ಹೊಡೆದ ನೋಡಿ, ಕಂಪ್ಲೇಂಟ್ ಮಾಡ್ತೇವೆ ನಿಮ್ಮ ಮೇಲೆ.